Welcome to my YouTube channel TD Talapady vlogs. ವೀಕ್ಷಕರೇ, ತುಂಬ ದಿನ ಆಯಿತು ಈ ಚಾನಲಲ್ಲಿ ವಿಡಿಯೋ ಮಾಡದೆ, ಯಾಕಂದರೆ ಇದರಲ್ಲಿ ಕೆಲಸ ಮಾಡಲಿಕ್ಕೆ ಪುರ್ಸೊತ್ತೆ ಆಗ್ತಿರ್ಲಿಲ್ಲ. ಹಾಗಾಗಿ ಇವತ್ತೊಂದು ಮಾಡಲೇಬೇಕು ಅಂತೇಳಿ ಸ್ವಲ್ಪ ಆದರೂ ಹಾಗೆ ಮಾಡಿದ್ದು. ನೋಡುವ ಏನೆಲ್ಲ ಉಂಟು ಅಂತೇಳಿ ತೋರಿಸುವ ವೀಕ್ಷಕರೇ. ನೋಡಿ, ಇದು ಬಾಗಿಲಿಗೆ ಹಾಕುವಂಥದ್ದು. ಹೊರಗಡೆಯಿಂದ ಯಾರೆಲ್ಲ ಬಂದಿದ್ರಂತೇಳಿ ಇದರಲ್ಲಿ ನೋಡ್ಬೋದು. ನೋಡಿ, ಸಂಜೆ ವೇಳೆ ಒಂದು ಸುಂದರವಾದಂಥ ಒಂದು ದೃಶ್ಯ. ನೋಡಿ, ಇದು ನನ್ನ ಕೈಗೆ ತಾಗಿದ್ದು ಯಾವ ಥರ ಆಗಿದೆ ನೋಡಿ. ಇದು ಮತ್ತೆ ಈಗ ಸ್ವಲ್ಪ ಸುಮಾರಾಗಿದೆ. ಹಾಗೆ ಈಗೆಲ್ಲ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಲಿಕ್ಕೆ ಆಗ್ಬೋದು. ಮೊನ್ನೆಲ್ಲ ಕೆಲಸ ಮಾಡಲಿಕ್ಕೆ ಆಗಿರಲಿಲ್ಲ. ನೋಡಿ, ಈಗ ಸ್ವಲ್ಪ ಜಾಯಿಂಟ್ ಆಗಿದೆ. ನೋಡಿ, ಇದು ಮಿಲೆಟ್ ಲಡ್ಡು. ನೋಡಿ, ಇದರಲ್ಲಿ 4 ಉಂಡೆ ಮಾಡಿ ಈಗ ಇಟ್ಟಿದ್ದಾರೆ. ಇದು ತಿನ್ನಲಿಕ್ಕೆ ಅಂತೂ ಭಾರಿ ಸೂಪರ್ ಆಗ್ತುಂಟು. ನೋಡಿ, ನಾನೊಂದು ತಿಂದೆ, ಭಾರಿ ಒಳ್ಳೆ ಟೇಸ್ಟ್ ಉಂಟು. ನೋಡಿ, ಭಾರಿ ಟೇಸ್ಟ್ ಸೂಪರ್. ನೋಡಿ, ನಮ್ಮ ಮಹಾನಿಗೆ ಕಾಲಿಗೆ ಸ್ವಲ್ಪ ತಾಗಿದಾಗೆ ರಕ್ತ ಎಲ್ಲ ಬರ್ತಾ ಉಂಟು. ನೋಡಿ, ಅದಕ್ಕೆಲ್ಲ ಅರಸಿನ ಹಚ್ಚಿದ್ರು. ಅದ ನಂತರ ಇವನ ಕೂಗಂತೂ ನಿಲ್ಲುವುದಿಲ್ಲ. ಹಾಗೆ ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡಿ ಅದಕ್ಕೊಂದು ಬ್ಯಾಂಡೇಜ್ ಹಾಕಿ ಬಿಡುವ ಅಂತೇಳಿ.
ಅದಕ್ಕೆ ಮುಲಂಬ ಬೇಗ
ಮಕ್ಕಳಂತ ಹೇಳಿದರೆ ನಿಂತಲ್ಲಿ ನಿಲ್ಲುವುದಿಲ್ಲ.
ಹಾಕು, ಏನಾಗುದಿಲ್ಲ.
ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಅದರ ರಕ್ತ ಎಲ್ಲ ಸ್ವಲ್ಪ ನಿಂತ ನಂತರ ಅದಕ್ಕೊಂದು ಮುಲಂಬೆಲ್ಲ ಹಚ್ಚಿ ನೋಡಿ, ಇದು ಮುಲಂಬಲ್ಲಿ ರಪ್ಪ ರಕ್ತ ಒಂದು ಇಲ್ಲಿ ಬಂದರೆ ಸಹ ಅದು ರಪ್ಪ ನಿಲ್ತದೆ. ನೋಡಿ, ಆದ ನಂತರ ಬ್ಯಾಂಡೇಜ್ ಎಲ್ಲ ಹಾಕಿ ನಾನೀಗ ಬಿಟ್ಟೆ. ಇಲ್ಲದ್ರೆ ಅದರಲ್ಲಿ ರಕ್ತ ಹೋಗ್ತಾನೆ ಇರ್ತದೆ. ಅದಕ್ಕೆ ಆ ಮುಲಂಬ ಹಾಕಿ ಬ್ಯಾಂಡೇಜ್ ಹಾಕಿ ಬಿಟ್ಟು ಸ್ವಲ್ಪ ರಕ್ತ ಹೋಗುದು ಸ್ವಲ್ಪ ಕಡಿಮೆ ಆಗ್ತದೆ. ಹಾಗೆ ನೋಡಿ, ಬ್ಯಾಂಡೇಜ್ ಹೇಗೆ ಸಹ ಹಾಕಿ ಆಯಿತು. ಬ್ಯಾಂಡೇಜ್ ಎಷ್ಟು ಹಾಕಿಸಿದ್ದು ಒಂದು ಗಲಿಗೆ ಮಕ್ಕಳಿಗೆ ಬ್ಯಾಂಡೇಜ್ ಕಾಲಲ್ಲಿ ಇದ್ದ ಕೂಡಲೇ ಅವರಿಗೆ ಹರಟೆ ಹರಟೆ ಆಗ್ತದೆ. ಅವರು ಯಾವಾಗ ತೆಗೆಯುವ ಅಂತ ಇಲ್ಲಿ ನೋಡ್ತಾನೆ ಇರ್ತಾರೆ. ಅದನ್ನು ಬ್ಯಾಂಡೇಜ್ ಅಂತ ಸುಮ್ಮನೆ ಹಾಕುದು, ಒಂದು ಅರ್ಧ ಗಂಟೆ ಸಿಡ್ತಾರೆ ಇಲ್ಲವ ಅಂತೇಳಿ ಆಗ್ತಾ ಉಂಟು. ಬ್ಯಾಂಡೇಜ್ ಹಾಕಿದಂದರೆ ಭಯಂಕರ ಆಗಿದೆ. ಹೋಗು ಇನ್ನು ಆಡು.
ಅಮ್ಮನಿಗೇನೆ ಜೋರು ಮಾಡ್ತಾನೆ. ಮತ್ತು ಈಗ ಕೆಡ್ಡಸ ಉಂಟಲ್ಲ, ಹಾಗೆ ನಮ್ಮ ಮನೆಯಲ್ಲಿ ಕುಡುಅರಿ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ನೇಮ ಎಲ್ಲ ಉಂಟು, ನೇಮಕ್ಕೆಲ್ಲ ಹೋಗ್ಲಿಕ್ಕೆ ಉಂಟು. ಕುಡುಅರಿ ಎಲ್ಲ ರೆಡಿ ಆಗ್ತಾ ಉಂಟು, ಮೂರು ಜನ ಸೇರಿ ಮಾಡ್ತಿದ್ದಾರೆ ನೋಡಿ. ರೆಡಿ ಆಯ್ತು ಈಗ ನೋಡಿ. ಈಗ ನಾವು ನೇಮಕ್ಕೆ ಹೊರಟದ್ದು ಇಲ್ಲಿ ಹತ್ತಿರದಲ್ಲಿ ನೋಡಿ. ನೇಮದ ಹತ್ರ ಬಂದು ಮುಟ್ಟಿದ್ದೇವೆ ಈಗ. ನೇಮ ಇಲ್ಲಿ ಆಗ್ತಾನೆ ಉಂಟು. ಇದು ನಮ್ಮ ಮನೆ ಹತ್ರನೇ ಅಲಂಕಾರ ಗುಡ್ಡೆ ಅಂತೇಳಿ, ಅಲ್ಲಿ ಗದ್ದೆ ಜಾತ್ರೆ ಅಂತೇಳಿ. ಹಾಗೆ ನಾವಲ್ಲಿ ನೇಮದಲ್ಲಿ ಬಂದದ್ದು. ಬರುವಾಗಲೇ ಸ್ವಲ್ಪ ಲೇಟ್ ಆಗಿದೆ, ನೇಮ ಶುರುವಾಗಿ ಆಗಿದೆ. ನಾವೀಗ ಬೂಳ್ಯ ತೆಗೊಳ್ಳಿಕ್ಕೆ ಅಂತೇಳಿ ಇಲ್ಲಿ ಬಂದೆವು. ನೇಮ ಆಗ್ತಾನೆ ಉಂಟು ನೋಡಿ. ಇದು ಕೆಡ್ಡಸ ಜಾತ್ರೆ ಅಂತ ಹೇಳ್ತಾರೆ ಇದನ್ನು, ಕೆಡ್ಡಸ ಜಾತ್ರೆ ಅಂತೇಳಿ. ನಮ್ಮ ಮಹಾನ್ ಬೂಳ್ಯ ತೆಕ್ಕೊಂಡ ಈಗ. ಇಲ್ಲಿದ್ದೆಲ್ಲ ಚಿನ್ನ ಬೆಳ್ಳಿ ಎಲ್ಲ ತೊಳೆಯುವುದು ನಾವೇ. ಹಾಗೆ ನೇಮಕ್ಕೆ ರಾತ್ರಿ ನಾವು ಬಂದದ್ದು ನೋಡಿ. ಬಹಳಷ್ಟು ಜನ ಎಲ್ಲ ಸೇರಿದ್ದಾರೆ. ಯಾಕಂದರೆ ನೋಡಿ, ನಾವೀಗ ನೇಮ ನೋಡಿ ಬಂದು ಸಹ ಆಯಿತು ನೋಡಿ. ಮಹಾನಿಗೆ ನಿದ್ದೆ ಬರಲಿಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ಚಿಕ್ಕ ಲಾಗ್. ನಿಮಗೆ ಲಾಗ್ ಇಷ್ಟ ಆಗಿದೆ ಅಂತ ಎನಿಸ್ತೇನೆ. ಯಾರೆಲ್ಲ ಹೊಸಬ್ರು ಯಾರಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಏನಾದರೂ ಹೇಳಲಿಕ್ಕಿದ್ರೆ ಒಂದು ಕಮೆಂಟ್ ಮಾಡಿ. ಲಾಗ್ ನಾನೀಗ ಎಂಡ್ ಮಾಡ್ತಿದ್ದೇನೆ.